ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಅಂಗವಾಗಿ Yellapura ಪಟ್ಟಣದ ಹೋಲಿ ರೋಸರಿ ಸಭಾಭವನದಲ್ಲಿ ಶುಕ್ರವಾರ ಬೆಳಿಗ್ಗೆ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು.
ಕಾರ್ಯಕ್ರಮದಲ್ಲಿ ಮೊದಲು ಚಲನಕ್ರಿಯೆಯ ಕುರಿತಾದ ಮಾಹಿತಿ, ಆಸನ, ನಂತರ ಪ್ರಾಣಾಯಾಮ ಮತ್ತು ಧ್ಯಾನ ಸಂಕಲ್ಪಗಳನ್ನು ನೆರವೇರಿಸಿ ಕೊಡಲಾಯಿತು. 150ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯೋಗಾಸನ, ಪ್ರಾಣಾಯಾಮ ಮಾಡಿದರು.
ಸೇರಿಕೊಂಡು ಈ ಯೋಗದ ಒಂದು ಅಭ್ಯಾಸವನ್ನು ಮಾಡಿದ್ದಾರೆ. ಅಂದ ಮೇಲೆ ನಾವುಗಳು ಸಹ ಪ್ರತಿನಿತ್ಯ ನಮ್ಮ ದೇಹಕ್ಕೆ ಬೇಕಾದಂತಹ ಯೋಗದ ಆಸನಗಳನ್ನು ತಿಳಿದುಕೊಂಡು ಅದನ್ನು ಪಾಲನೆ ಮಾಡುವುದರ ಮುಖಾಂತರ ರೋಗಮುಕ್ತ ಶರೀರವನ್ನಾಗಿ ಮಾಡುವುದರ ಜೊತೆಗೆ ರೋಗಮುಕ್ತ ಸಮಾಜ, ಸದೃಢವಾದಂತಹ ಸಮಾಜವನ್ನು ಕಟ್ಟುವಂತಹ ನಿಟ್ಟಿನಲ್ಲಿ ನಾವೆಲ್ಲರೂ ಸಹಿತ ಪಾಲ್ಗೊಳ್ಬೇಕು. ಆ ನಿಟ್ಟಿನಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಕುರಿತಾದಂತಹ ಸಂಕ್ಷಿಪ್ತ ಮಾಹಿತಿಯನ್ನು ನಾವು ಪಡ್ಕೊಳ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಆಗ್ತಾ ಇರುವಂತಹ ನಿಮಗೆಲ್ಲರಿಗೂ ಸಹಿತ ನಾನು ಮುಖ್ಯಾಧ್ಯಾಪಕರು ಮತ್ತು ಶಿಕ್ಷಕ ವೃಂದದವರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ.
ದಿನಾಚರಣೆ 10ನೆಯ ಅಂತರಾಷ್ಟ್ರೀಯ ಯೋಗ ದಿನಾಚರಣೆ.
ಜಗತ್ತಿಗೆ ಆಯುರ್ವೇದ ಮತ್ತು ಯೋಗವನ್ನು ನೀಡಿದ ಭಾರತದ ಪುರಾತನ ಸಂಸ್ಕಾರ ಮತ್ತು ಶಕ್ತಿಯನ್ನು ಪರಿಚಯಿಸಿದಂತಹ ಯೋಗ ದಿನಾಚರಣೆ ಕುರಿತು ಫಾದರ್ ರೆಮಂಡ್ ಫರ್ನಾಂಡಿಸ್ ಮಾತನಾಡಿದರು.
ಯೋಗೇನ ಚಿತ್ತಸ್ಯ ಪದೇನ ವಾಚಾ.
ಯೋಗೇನ ಚಿತ್ತಸ್ಯ ಪದೇನ ವಾಚಾ.
ಜೋರಾಗಿ ಹೇಳ್ರಿ ಇನ್ನೊಂದ್ಸಲ.
ಯೋಗೇನ ಚಿತ್ತಸ್ಯ ಪದೇನ ವಾಚಾ.
ಯೋಗೇನ ಚಿತ್ತಸ್ಯ ಪದೇನ ವಾಚಾ.
ಮಲಂ ಶರೀರಸ್ಯ ಚ ವೈದ್ಯಕೇನ.
ಮಲಂ ಶರೀರಸ್ಯ ವೈದ್ಯಕೀಯ.
ಯೋಪಾಕರೋತ್ತಂ ಪ್ರವರಂ ಮುನೀನಾಂ.
ಯೋಪಾಕರೋಂ ಮುನೀನಾ.
ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ.
ಪತಂಜಲಿಂ ಪ್ರಾಂಜಲಿಂ.
ಯೋಗದ ಶ್ಲೋಕವನ್ನು ನೆಲ್ಸನ್ ಗೋನ್ಸಾಲ್ವಿಸ್ ಹೇಳಿಕೊಟ್ಟರು. ಧ್ಯಾನ ಮತ್ತು ಸಂಕಲ್ಪದ ಕುರಿತಾಗಿ ವೆಂಕಟರಮಣ್ ಭಟ್ ತಿಳಿಸಿ ಕಾರ್ಯಕ್ರಮ ನಡೆಸಿಕೊಟ್ಟರು. ಪ್ರಾಣಾಯಾಮದ ಕುರಿತು ರಾಜಶೇಖರ್ ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಚಂದ್ರಶೇಖರ್, ಎಂ ರಾಜಶೇಖರ್, ವೆಂಕಟರಮಣ್ ಭಟ್ ಹಾಗೂ ನೆಲ್ಸನ್ ಫರ್ನಾಂಡಿಸ್ ಉಪಸ್ಥಿತರಿದ್ದರು. GN Bhat Tattigadde, Nudisiri news, Yellapura.